ನಿನ್ನೆ ಆ ಮೇಡಮ್ ಹೇಳೋದ್ರು, ಎ ಆರ್ ಐ ಬಂದು ಹೇಳ್ಕೊಂಡು ಹೋದ್ರು, ಇಲ್ಲಿ ರೋಡ್ ಇಳಿಸಿ ಹೋಗ್ಯಾರಂತೆ. ನೀನು ರೆಕಾರ್ಡ್ ತಗೋಬರಪ್ಪ ಅಂದ್ರೆ, ಸರ್ ಅವ್ರ ಬೌಂಡ್ರಿ ಇರೋದು ಆ ಕಡೆ.
ಹ್ಮ್ ನಿನ್ನೆ ನಾನು ಫೋನ್ ಮಾಡಿದ್ದೆ ವಿನಾಯಕ್ ಅವ್ರಿಗೆ. ಹ್ಮ್ ಇದು ಜಾಗ ಇದು.
ಅವಾಗ ಊಟ ಬಂದು ಇದೆ ಅಲ್ಲ, ಮತ್ತೆ ಇಲ್ಲಿ ಎಂತ ಖರೀದಿ
ಹಾಂ, ಅದು
ಹಾಂ, ಏನು ಯಜಮಾನ್ರೆ ಹೇಳ್ರಿ.
ಜಾಗ ಆ ಹಲಸಿನ ಮರ ಪ್ಲೇಸ್ ಇದೆ ಸರ್, ಅದು ಖರೀದಿ ಆಗಿರೋದು ಆ ಕಡೆ. ಒಳ್ಳೆ ಕಲ್ಲು ಒಳ್ಳೆ ಕಲ್ಲು ಜನ ಮಾಡ್ಕೊಂಡಿದ್ರು. ಇದೆ
ಆ ಇದಕ್ಕೆ ಇಂಜಿನ್.
ಗಾಡಿ ನಂಬರ್ ಇಲ್ಲಲ್ಲ?
ಇಲ್ಲ
ಎಫ್ ಸಿ ಇನ್ಶೂರೆನ್ಸ್ ಏನಿಲ್ಲ.
ಇಲ್ಲ, ನಂಬರ್ ಇದೆ, ಮುಂದೆ ಇದೆ ಫ್ರಂಟಲ್ಲಿ.
ಮುಂದೆ ಇಟ್ಕೊಂಡು ಅಲ್ಲಿ ದೃಷ್ಟಿ ಬರ್ತೀವಿ.
ಅದೇ ಹೆಂಗೆ ದಾರಿ ಆ ಕಡೆ ಇದೆಯಾ ಹೆಂಗೆ?
ಆಚೆಗೂ ಹೋಗುತ್ತೆ, ಈಚೆಗೂ ಬರುತ್ತೆ.
ಸ- ಯಾರೋ ಒಬ್ರು ಹತ್ಬಿಟ್ರೆ ಅವ್ನು ನಿಲ್ಸಕ್ ಹೇಳ್ರಿ.
ಮತ್ತೆ ಮತ್ತೆ ಹಂಗೆ ಬಿದ್ದು ದುಡೋಗ್ತಾನೆ.
ಅಲ್ಲಿ ದೂರ ಐತೆ, ಗಾಡಿ ತಿರ್ಸ್ಕೊಂಡು ಹೋಗಲ್ಲಿಗೆ.
ಸಂತು.
ಸಾಕು. ಇಷ್ಟು ಬೇಜಂದ.
ಒಂದು ನಿಮಿಷ.
ಇಲ್ಲ, ಬಿ ಜೆ ಪಿಯವರು ಇಲ್ಲ. ಒಳಿತು. ಮಧು ಬಂಗಾರಪ್ಪನಂತೂ ಹೋಗೇ ಹೋದ. ಮಧು ಅಂತೂ ಬಂದು ಕೊಂಡ್ಕೊಂಡ, ಓ ಹಿಂಗೆ ಮಾಡ್ಬೇಕ್ರಿ ಹಿಂಗೆ ಮಾಡ್ಬೇಕ್ರಿ ಅಂತ ಇಡೀ ದಿವಸ ಕಾಯಿಸಿ ಮಳೆ ನೆನೆಸಿ ನಮ್ಮನ್ನು ಚಳಿಯಾಗೆ ಬ್ರಿಡ್ಜ್ ಮಾಡಿಕೊಡ್ತೇನೆ ಅಂತ ಹೇಳಿ. ಹಾಂ, ಎಂಥದೇ ಆಗಲಿ, ಒಂದು ದಿವಸ ಹೆಣ್ಣು ಹೆಂಗಸು ಭಾರತಿ ಶೆಟ್ಟಿಯವರು ಆಡಿದ ಮಾತು ತಪ್ಪಲಿಲ್ಲ, ಮಾಡಿಕೊಟ್ಟಿದ್ದಾರೆ. ಸೇತುವೆನ ಹೋಗಕ್ಕೆ ಒಂದು ಮಾರ್ಗ ಮಾಡ್ತೇನೆ ಅಂತ ನಿಮ್ಮ ಆಗಿಂದಾಗ ಸಿ ಎಮ್ ಅವ್ರಿಗೆ ಫೋನ್ ಮಾಡಿ ಮೂವತ್ತೈದು ಲಕ್ಷ ಮೂವ್ ಮಾಡ್ಕೊಂಡು ಮಾಡಿಕೊಟ್ಟಿದ್ದಾರೆ ಹೆಣ್ಣು ಹೆಂಗಸು. ಇವತ್ತು ನೋಡಬೇಕಂದ್ರೆ ಅವ್ರು ಬ ಹೆಸರು ಹಾಕ್ಬೇಕಿತ್ತು ನಾವು ಅದಕ್ಕೆ.
ನೋಡಿ ಸರ್, ಇಲ್ಲಿ ನಕಾಶಿ ಕಂಡು ರೋಡು, ಹಿಂದೆ ನಾವು ಓಡಾಡಿದ ರೋಡ್ ಸರ್ ಇದು. ಇದನ್ನೆಲ್ಲ ಕಂಡಮ್ ಮಾಡಿ ರೋಡ್ ಹೊರಗಡೆ ಕೊಟ್ಟು ಇವ್ರಿಗೆ ಕ್ವಾರಿ ಮಾಡ್ಕೊಂಡು ಇದು ಮಾಡಿ ಎಲ್ಲ ರೋಡು ಹಾಳು ಮಾಡಿ ಈ ರೀತಿ ಮಾಡಿದ್ದಾರೆ ಸರ್. ಶಾಲೆಗೆ ಹೋಗೋ ಹುಡುಗರಿಗೆಲ್ಲ ಭಾಳ ಕಷ್ಟ ಈ ಥರ ಆಗಿಬಿಟ್ಟಿದೆ. ಅಲ್ಲಿ ನಮ್ಮೂರು ರೋಡಂತೂ ನಟ್ಟಿ ಮಾಡಿದ್ದೀವಿ ನಿನ್ನೆ ಮೊನ್ನೆ ಎಲ್ಲ ಮಾಡಿ ಇದು ಮಾಡಿದ್ದೇವೆ. ಬೆಳಗ್ಗೆ ಬೆಳಗ್ಗೆನೆ ಬಂದು ಲಾರಿ ಎಲ್ಲ ಸೀಜ್ ಮಾಡ್ಕೊಂಡು ಇಲಾಖೆಯವರು ಬಂದು ಹೋಗಿದ್ದಾರೆ. ಈಗ ಇನ್ನು ಮುಂದೆ ಏನಂತ ಇದೆ ಒಂದು ಸ್ವಲ್ಪ ಇದ್ರ ಬಗ್ಗೆ ಸರ್ಕಾರದವರು ಮುತುವರ್ಜಿ ತಗೊಂಡು ನಮಗೆ ನ್ಯಾಯ ಕೊಡ್ಬೇಕಾಗಿ ಕೇಳ್ತಾ ಇದ್ದೇವೆ. ಮಾಡಿಕೊಡ್ಬೇಕು ಬೇಗ. ಬಿ ವೈ ರಾಘವೇಂದ್ರ ಅವರು ಗೆದ್ದು ಬರ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ, ಮಾಡ್ತೇವೆ ಅಂದ್ರೆ ಗೆದ್ದು ಹೋದರೆ ಈ ಬದಿ ಮುಖನೇ ಇಲ್ಲ. ಈಗ ನಾವು ಬಿದ್ದು ಕೈಕಾಲು ಮುರ್ಕೊಂಡು ಸಾಯ್ತೇವೆ. ಈಗ ಕುಂಟ್ಕೊಂಡು ಓಡಾಡ್ತಾ ಇದ್ದೇವೆ ನೋಡ್ರಿ ಈಗ ನಮ್ಮ ಪರಿಸ್ಥಿತಿ.
ವಿಷಯ ಏನು ಅಂತಂದರೆ, ಇವತ್ತು ಬೆಳಂಬೆಳಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಈ ಒಂದು ಏರಿಯಾ ಯಾವುದಿದು,
ಸುಂಕದವ್ರ ಕೊಪ್ಪ ಗ್ರಾಮ,
ಸುಂಕದೇವರಕೊಪ್ಪ ಗ್ರಾಮ, ಶಿರವಂತೆ ಗ್ರಾಮ ಪಂಚಾಯತಿ, ಸಾಗರ ತಾಲೂಕು, ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಬೆಳಂಬೆಳಗ್ಗೆನೆ ಗಣಿ ಭೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಜುವಾಲಜಿಸ್ಟ್ ಟೀಮ್ ಬಂದಿದೆ ಶಿವಮೊಗ್ಗದಿಂದ.
ಶಿರವಂತೆ ಗ್ರಾಮ ಪಂಚಾಯತ್.
ಬೆಳಗ್ಗೆ ಎಂಟು ಗಂಟೆಗೆ ಈ ಈ ಸ್ಥಳಕ್ಕೆ ಬಂದಿದ್ದಾರೆ. ವಿಷಯ ಏನು ಅಂತಂದರೆ ನೋಡ್ರಿ, ಇಲ್ಲಿ ಕ್ವಾರೆ, ಈ ಕ್ವಾರೆಯ ಒಂದು ವ್ಯವಸ್ಥೆ ಹೇಗಿದೆ ಅಂತಂದರೆ, ಇಲ್ಲಿಂದ ಲಾರಿಗಳು ಅಂದರೆ ಬೃಹತ್ ವೆಯ್ಟ್ ಹಾಕ್ಕೊಂಡು ಲಾರಿಗಳು ಈ ಭಾಗದಲ್ಲಿ ಓಡಾಡ್ತಾ ಇದ್ದಾಗ ಆ ಸಂದರ್ಭದಲ್ಲಿ ರಸ್ತೆಗಳು ಹಾಳಾಗಿದ್ದಾವೆ ಅಂಥೇಳಿ ಈ ಈ ಒಂದು ನಿವಾಸಿಗಳ, ಈ ಭಾಗದ ನಿವಾಸಿಗಳ ಒಂದು ಸಮಸ್ಯೆ. ಆ ಸಮಸ್ಯೆಗೆ ಸ್ಪಂದಿಸಿ ಕೂಡಲೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಈ ಈ ಭಾಗಕ್ಕೆ ಬಂದಿದ್ದಾರೆ. ಲಾರಿನೂ ಕೂಡ ಈಗ ಲೋಡ್ ಆಗ್ತಾ ಇದೆ. ಸಂಬಂಧಪಟ್ಟಾಗೆ ಅವರು ಮುಂದಿನ ಕ್ರಮ ಏನು ತಗೊಳ್ತಾರೆ ಅಂಥೇಳಿ ಕಾದು ನೋಡಬೇಕಾಗಿದೆ. ಈ ವಿಷಯ ನಿಜವಾಗ್ಲೂ ಇಷ್ಟು ಬೇಗ ಈ ಕೆಲಸ ಆಗ್ತದೆ ಅಂತ ನಾವು ಕೂಡ ಅಂದ್ಕೊಂಡಿರಲಿಲ್ಲ ಗೌಡ್ರೆ, ಅಲ್ವಾ? ಹಾಗಾಗಿ ಈ ಭಾಗದಲ್ಲಿ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಾಯಿತ್ತು ಅಂತಂದರೆ, ಈಗ ಈ ನೋಡಿರ್ಬೋದು ಮೊನ್ನೆ ಸುದ್ದಿ ಮಾಡಿದಾಗ. ಹಾಗಾಗಿ ಮುಂದಿನ ಹಂತದಲ್ಲಿ ಏನಾಗತ್ತೆ ಅಂತ ಕಾದು ನೋಡ್ ನೋಡಬೇಕು. ಇಲಾಖೆಯ ಅಧಿಕಾರಿಗಳು ಯಾವ ರೀತಿ ಕ್ರಮ ಜರುಗಿಸ್ತಾರೆ ಅಂತೇಳಿ ನೋಡಬೇಕಾಗಿದೆ ವೀಕ್ಷಕರೇ. ಓಕೆ.
ಇಲ್ಲಿ ರೋಡ ತಗೊಂಡು ಹೋಗಿ ಏನಾದ್ರು ಪಂಚಾಯತಿ ರೋಡ್ ಇದು.
ತಾಲೂಕು ತಾಳಗುಪ್ಪ ಹೋಬಳಿ ಶಿರವಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಂಕದಕೊಪ್ಪ ಗ್ರಾಮದ ಅಕ್ರಮವಾಗಿ ಕಲ್ಕೊರೆಯನ್ನು ಈ ಗೋಮಾಳ ಜಾಗದಲ್ಲಿ ಕಲ್ಕೊರೆ ಮಾಡ್ತಾಯಿದ್ರು ಈ ಹಿಂದೆ. ಅವ್ರ ಜಾಗ ಬಿಟ್ಟು ಹೊರಗಡೆ ಬಂದು ಪಂಚಾಯತಿ ರೋಡ್ನೇ ಮುಚ್ಚಾಕಿ ಕೋಲ್ಕೊರೆ ಮಾಡಿದ್ದಾರೆ ನೋಡ್ರಿ ಇಲ್ಲಿ. ಈ ಕಡೆ ನೋಡ್ರಿ ಇಲ್ಲಿ ಈ ಗ್ರಾಮಸ್ಥರು ಇದ್ದಾರೆ, ಅವ್ರ ಇದ್ರಿಗೆ ಇದನ್ನೆಲ್ಲ ಮಾಡ್ತಾ ಇರೋದು. ಇವತ್ತು ಇದು ಡೆಸ್ಕ್ಟಾಪ್ ಗ್ರಾಮ ಪಂಚಾಯತಿ ಮಾಡಿಕೊಟ್ಟಿರೋ ಮೋರಿ ಇದು.
ಹೊಂಡ ಬಿದ್ದಿತ್ತಲ್ಲ,
ಮೋರಿ ಇದು ಆದಿಮೂಲದಿಂದ ಮೋರಿ ಅದು.
ಆದಿ ಮೂಲ ಭಾರಿ ವರ್ಷದಿಂದ ಇದ್ದ ಮೋರಿ ಇದು. ರೋಡು ಹೌದು, ಇದು ಗ್ರಾಮ ಪಂಚಾಯತಿದು.
ಇದೇ ರೋಡ್ ಇದು, ರೋಡ್ ಇದು, ಮೇನ್ ರೋಡ್ ಇದು.
ಇದೇ ರೋಡ್ ಮೇಯ್ನ್ ರೋಡ್ ಇರೋದು.
ಇದು ಎಲ್ಲಿಗೆ ಹೋಗುತ್ತೆ ಇದು ರೋಡು?
ಇದು ಹಿಂಗೆ ಇದಕ್ಕೆ
ಇದು ನವಲೆ ಮನೆ ಈ ಕಡೆ, ಇದು ಶಿರವಂತೆ ಹೋಗಿ
ಅಲ್ಲ ಅಲ್ಲ, ಇದು ಇದು ಈ ರೋಡು
ಸಿರುವಂತೆ
ಸೇರತ್ತೆ ಇದು.
ಈ ಮತ್ತೆ ಇಲ್ಲ ಈ ಕ್ವಾರೆ ಬಂದಿತ್ತಲ್ಲ,
ಇಲ್ಲಿ ಕಟ್ ಮಾಡಿದ್ದಾರೆ.
ಅದೇ ಈಗ ಆ ಕಡೆ ಆಲ್ಟರ್ನೇಟ್ ಆಗಿ ರೋಡಾಗಿ ಹೊಡಿತಾ ಇದ್ರು ಅವ್ರು ಇಷ್ಟು ದಿನ.
ಅಲ್ಲ ಮುಚ್ಚಿದೆಯಲ್ಲ ರಸ್ತೆ.
ಈಗ ಮುಚ್ಚಿದ್ದಾರೆ ಅದನ್ನ, ಅದು ಕ್ವಾರೆ ಮಾಡಿ ಮುಚ್ಚಿದ್ದಾರೆ. ಇದು ನಮಗೆ ಸೇರೋದು ಜಾಗ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಇಲ್ಲಿದ್ದರಿಗೆಲ್ಲ ಹೆದರಿಸಿ ಸ್ಥಳೀಯವರಿಗೆ ಗ್ರಾಮಸ್ಥರಿಗೆ ಅಂತ ಹೇಳಿದ್ದಾರೆ.
ಈ ಜಾಗದವರು ಆ ಕಡೆ ಇದೆ.
ಖರೀದಿ ಮಾಡಿದ ಜಾಗ ಆ ಕಡೆ ಇದೆ ಅವ್ರದ್ದು
ಈ ಜಾಗದವರು ಸೇರ್ಕೊಂಡು ಇದು ನಾವು
ಅಂತ ಹೇಳಿ ಕೋರೆ ಈ ಕಡೆ ತಗೊಬಂದಿದ್ದಾರೆ.
ರೋಡ್ ಆ ಕಡೆ ಕೊಟ್ಟಿರೋರು.
ಈಗ ಒಂದು ಎರಡು ಮೂರು ದಿವಸ ಹಿಂದೆ ನಮ್ಮ ಶಶಿದೇವನಿ ಅವರು ಒಂದು ಎರಡು ಮೂರು ದಿವಸ ಹಿಂದೆ ಬಂದು ಈ ಇದನ್ನು ಸುದ್ದಿ ಮಾಡಿದರು. ಜನರ ಗ್ರಾಮಸ್ಥರದ ದೂರು ಕೊಟ್ಟಿದೆ ಇದರಿಂದ ಅದ್ರದ್ದು ಫಲಶ್ರುತಿ ಇವತ್ತು ಬೆಳಗಿನ ಬೆಳಗ್ಗೆನೆ ಗಣಿ ಇಲಾಖೆಯವರು ಬಂದು ಗಾಡಿ ಸೀಜ್ ಮಾಡಿ ಕೋರೆನೂ ಸೀಜ್ ಮಾಡಿದ್ದಾರೆ. ಶಿವಮೊಗ್ಗದವರು ಗಣಿ ಇಲಾಖೆಯವರು ಬಂದು ಈ ಬೆಳಗಿನ ಬೆಳಗ್ಗೆನೆ ಈ ಕೋರೆಯನ್ನು ನಿಲ್ಲಿಸಿ ಗಾಡಿಯನ್ನು ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ. ಭೂವಿಜ್ಞಾನ ಇಲಾಖೆಯವರು ಬೆಳಗಿನ ಬೆಳಗ್ಗೆನೆ ಬಂದು ಆರು ಗಂಟೆಗೆ ಬಂದು ಶಶಿದೇವನಿಯವರಿಗೂ ಇಂಟಿಮೇಷನ್ ಕೊಟ್ಟು ಗ್ರಾಮಸ್ಥರಿಗೂ ಇಂಟಿಮೇಷನ್ ಕೊಟ್ಟು ಬಂದು ಬೆಳಗ್ಗೆ ಬೆಳಗ್ಗೆನೆ ಗಾಡಿ ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ. ಮಾರಪ್ಪ ನೀನು ಬಾ. ಇದು ಬ ಬೆಳಗ್ಗೆ ಏಳು ಏಳುವರೆಗೆ ಬಂದು ಭೂ ವಿಜ್ಞಾನ ಇಲಾಖೆ ಶಿವಮೊಗ್ಗದವರು ಬಂದು ಬೆಳಗ್ಗೆ ಬೆಳಗ್ಗೆನೆ ಗಣಿ ಇಲಾಖೆಗೆ ಇರುವ ಇಲ್ಲಿ ಕೋರಲ್ಲಿರುವ ಲಾರಿಯನ್ನು ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ. ಗ್ರಾಮಸ್ಥರ ಸಮ್ಮುಖದಲ್ಲೇ ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ಪಂಚಾಯತಿ ರೋಡು, ಇದು ಡಸ್ಟ್ ಲಾಪ್ ಮೋರಿ ಇದ್ದನ್ನು ಸಹಿತ ಮುಚ್ಚಾಕೊಂಡು ಕೋರೆ ಅನ್ಲೀಗಲಿ ಆಗಿ ಹೊರಗಡೆ ಬಂದಿದ್ದಾರೆ ಅವರು. ಅವ್ರದ್ದು ರೆಕಾರ್ಡ್ ಖರೀದಿ ಮಾಡಿರೋ ಜಾಗ ಆ ಕಡೆ ಇದೆ. ನಿನ್ನೆ ಬಂದು ಸಹಿತ ಶಾನುಭೋಗರು ಸಹಿತ ಬಂದು ನಿನ್ನೆ ಬಂದು ಆ ಗಾಡಿನ ಲೋಡ್ ಇಳಿಸಿ ಸಹಿತ ಹೋಗಿದ್ರು. ಅವ್ನು ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಮತ್ತೆ ಕದ್ದು ಹೊಡೆಯೋಕ್ಕೆ ಬಂದಿದ್ದಾನೆ. ಅನ್ಲೀಗಲಿ ವರ್ಕ್ ಮಾಡ್ತಾ ಇರೋದು ಗೋರೆ ಕೋರೆ ಇದು.